Hi friends, welcome back to my channel. ಇವತ್ತು ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡೋಣ. ತುಂಬ ಟೇಸ್ಟಿಯಾಗಿರ್ತದೆ, ಡಿಫ್ರೆಂಟಾಗಿರ್ತದೆ ಟೇಸ್ಟ್ ಅಂತೂ. ಬನ್ನಿ ಯಾವ ರೀತಿ ಮಾಡೋದನ್ನ ನೋಡ್ಕೊಂಬರೋಣ. ಈ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಚಿಕನ್ನ ತಗೊಳ್ಳಿ. ಪುದೀನ, ಟೊಮ್ಯಾಟೊ ಒಂದು 5 ಕಟ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸ್ವಲ್ಪ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ 2 ಬೆಳ್ಳುಳ್ಳಿ ಗಡ್ಡೆ, ಒಂದು 8 ಹಸಿಮೆಣಸಿನ್ಕಾಯಿ, 1.5 ಇಂಚಷ್ಟು ಶುಂಠಿ, ಇಷ್ಟನ್ನು ತಗೊಳ್ಳಿ. ಒಂದು ಕಪ್ಪಷ್ಟು ಪುದೀನ, ಪಲಾವ್ ಎಲೆ, ಒಂದು 3 ಈರುಳ್ಳಿ ಉದ್ದುದಾಗೆ ಕಟ್ ಮಾಡ್ಕೊಳ್ಳಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಪಾತ್ರೆ ಇಕ್ಕಿ ಎಣ್ಣೆ ಹಾಕ್ಕೊಳ್ಳಿ. ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಪಲಾವ್ ಎಲೆ, ಈರುಳ್ಳಿ, ಮಿಕ್ಸಿಯಲ್ಲಿ ರುಬ್ಕೊಂಡು ಬಂದಿದ್ವಿ. ಪುದೀನ, ಕೊತ್ತಂಬರಿ, ಟೊಮ್ಯಾಟೊ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿನ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿದ್ವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಧನಿಯಾ ಪುಡಿ, ಗರಂ ಮಸಾಲ, ಅಚ್ಕಾರದ ಪುಡಿ, ಅರಿಶಿನ ಪುಡಿ ಇಷ್ಟನ್ನು ಹಾಕ್ಕೊಳ್ಳಿ. ಜೊತೆಗೆ ಚಿಕನ್ನ ಸೇರಿಸ್ಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಸೇರಿಸ್ಕೊಳ್ಳಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಚಿಕನ್ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಳ್ಳಿ ಒಗ್ಗರಣೆಯಲ್ಲಿ. 5 ನಿಮಿಷ ಕಾಲ ಒಗ್ಗರಣೆಯಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಆ ಚಿಕನಲ್ಲಿರೋ ನೀರಿನ ಅಂಶ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಬೇಕಾದರೆ ಸ್ವಲ್ಪ ನೀರನ್ನ ಸಹ ಸೇರಿಸ್ಕೊಂಡು ಬೇಯಿಸ್ಕೊಬೋದು. ಈಗ ಅಳತೆಗೆ ತಕ್ಕಷ್ಟು ನೀರನ್ನ ಸೇರಿಸ್ಕೊಳ್ಳಿ.
ಒಂದು ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ಇಲ್ಲಿ ಪಾತ್ರೆಯಲ್ಲಿ ಮಾಡಬೇಕಂದ್ರೆ ಒಂದು ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ಕುಕ್ಕರಲ್ಲಿ ಮಾಡೋಂಗಿದ್ರೆ ಒಂದು ಲೋಟ ಅಕ್ಕಿಗೆ 2 ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ಪಾತ್ರೆಯಲ್ಲಿ ಮಾಡಿದ್ರೆ ಜಾಸ್ತಿ ನೀರು ಸೇರಿಸ್ಕೊಬೇಕು. ಕುಕ್ಕರಲ್ಲಿ ಮಾತ್ರ ಎರಡೆರಡು ಲೋಟ. ನೀವು ಒಂದೂವರೆ ಲೋಟದಷ್ಟು ನೀರು ಅಕ್ಕಿ ತೊಗೊಂಡಿದ್ರೆ ಅದೇ ಪ್ರಮಾಣದಲ್ಲೂ 4, 3 ಲೋಟ, 1, ಇಲ್ಲಿ ನಾವು 4.5 ಲೋಟದಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀವಿ. ನೋಡಿ, ನೀರನ್ನು ಸಹ ಚೆನ್ನಾಗಿ ಮರಳ್ತಾ ಇದೆ. ಈಗ ಅಕ್ಕಿನ ಸೇರಿಸ್ಕೊಳ್ಳಿ. ಅಕ್ಕಿನ 3 ಸಲ ಚೆನ್ನಾಗಿ ವಾಶ್ ಮಾಡಿಕೊಂಡು ಸೇರಿಸ್ಕೊಬೇಕು. ಇಲ್ಲಿ ಅಚ್ಕಾರದ ಪುಡಿನೂ ಸಹ ಸೇರಿಸ್ಕೊಂಡಿದ್ದೀವಿ, ಹಸಿಮೆಣಸಿನ್ಕಾಯಿನೂ ಸೇರಿಸ್ಕೊಂಡಿದ್ದೀವಿ. ಅದೇ ಸ್ಪೆಷಲ್ಲು. ಅಲ್ಲಿ ಪಲಾವ್ ಎಲೆನೂ ಸಹ ಫ್ರೆಶ್ ಆಗಿರೋದನ್ನೇ ಹಾಕ್ಕೊಂಡಿದ್ದೀವಿ. ಒಂದು ಸಲ ಮಾಡಿ ಈ ಫ್ರೆಶ್ ಎಲೆ ಹಾಕಿ ಪಲಾವ್ ಎಲೆನ, ತುಂಬ ಟೇಸ್ಟಿಯಾಗಿರ್ತದೆ ಪಲಾವ್ ಅಂತೂ. ಅಳತೆಗೆ ತಕ್ಕಂಗೆ ನೀರನ್ನ ಸೇರಿಸ್ಕೊಬೇಕು. ಈಗ ಒಂದು 10 ನಿಮಿಷ ಕಾಲ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಅಕ್ಕಿ ಎಲ್ಲ ಚೆನ್ನಾಗಿ ಬೇಯಬೇಕು. ನಿಮಗೆ ಯಾವುದಾದ್ರೂ ಅಕ್ಕಿನ ಸೇರಿಸ್ಕೊಬೋದು. ಬಾಸುಮತಿ ರೈಸ್ ಆದರೂ ಸೇರಿಸ್ಕೊಬೋದು, ಜೀರಾ ರೈಸ್ ಸೇರಿಸ್ಬೋದು, ಇಲ್ಲ ಊಟದ ಅಕ್ಕಿನೇ ಸೇರಿಸ್ಕೊಬೋದು. ನಿಮ್ಮ ಚಾಯ್ಸು, ಯಾವುದಾದ್ರೂ ಅಕ್ಕಿನ ಸೇರಿಸ್ಕೊಬೋದು. ಯಾವ್ದು ಅಕ್ಕಿ ಸೇರಿಸಿದ್ರೂ ಅಳತೆಗೆ ತಕ್ಕಂಗೆ ನೀರನ್ನ ಸೇರಿಸ್ಕೊಬೇಕು. ಜೀರಾ ರೈಸ್ ಸೇರಿಸಿದ್ರೆ ಸ್ವಲ್ಪ ನೀರನ್ನ ಕಡಿಮೆ ಹಾಕ್ಕೊಬೇಕು. 2.75 ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ಊಟದ ಅಕ್ಕಿ ಹಾಕಿದ್ರೆ 3 ಲೋಟದಷ್ಟು ನೀರನ್ನ ಸೇರಿಸ್ಕೊಬೇಕು. ನೋಡಿ, 10 ನಿಮಿಷ ಆಗಿದೆ. ಈ ರೀತಿಯಾಗಿ ನೀರೆಲ್ಲ ಕಡಿಮೆ ಆಗಿದೆ. ಇನ್ನೊಂದು 10 ನಿಮಿಷ ಕಾಲ ಬೇಯಿಸ್ಕೊಳೋಣ. 10 ನಿಮಿಷ ಆದಮೇಲೆ ತಿರುಗಿಸ್ಕೊಡ್ಬೇಕು. ಈ ರೀತಿ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, 10 ನಿಮಿಷ ಕಾಲ ಆಗಿದೆ. ನೀರೆಲ್ಲ ಕಡಿಮೆ ಆಗಿದೆ. ಈ ರೀತಿಯಾಗಿ ತಿರುಗಿಸ್ಕೊಡ್ಬೇಕು. ತಳ ಮಾತ್ರ ಹಿಡಿಸ್ಬಾರ್ದು. ಸ್ವಲ್ಪ ದಪ್ಪ ಇರೋ ಪಾತ್ರೆನ ಇಟ್ಕೊಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರ್ತದೆ.
ನೋಡಿ, ಇವಾಗ ದಮ್ ಮಾಡೋಣ. ಗ್ಯಾಸ್ ಸ್ಟವ್ ಮೇಲೆ ಒಂದು ಪ್ಲೇಟ್ನ ಇಟ್ಕೊಳ್ಳಿ. ಒಂದು ಪ್ಲೇಟ್ ಇಕ್ಕಿ ಅದ್ರ ಮೇಲೆ ಪಾತ್ರೆನ ಇಕ್ಕಿ, ಆಗ ತಳ ಹಿಡಿಯೋದಿಲ್ಲ. ಈ ರೀತಿ ದಮ್ ಮಾಡೋದ್ರಿಂದ ಚೆನ್ನಾಗಿರ್ತದೆ. ನೋಡಿ, ಈ ರೀತಿಯಾಗಿ ದಮ್ ಮಾಡೋಕ್ಕೆ ಇಕ್ಕಬೇಕು. ನಿಮಗೆ ಜಾಸ್ತಿ ನೀರು ಅನ್ಸಿದ್ರೂ ನೋಡಿಕೊಂಡು ಹೈ ಫ್ಲೇಮಲ್ಲಿ ಇಕ್ಕಿ ನೀರೆಲ್ಲ ಇಂಗಿಸ್ಕೊಬೇಕು, ಆಗ ಕರೆಕ್ಟಾಗಿ ಆಗುತ್ತೆ. ನೋಡಿ, ಇವಾಗ ದಮ್ ಆಗಿದೆ ಇದು. ಈಗ ಬಿಸಿ ಬಿಸಿಯಾದ ಸ್ಪೆಷಲ್ ಚಿಕನ್ ಬಿರಿಯಾನಿ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video.